ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ ಮತ್ತೊಂದು ರೆಸಿಪಿ ಮಾಡಕತ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಸ್ಪೆಷಲ್ ರೀ, ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ, ಆರೋಗ್ಯಕರವಾದ ರೆಸಿಪಿ. ಅದು ಯಾವ್ದಂದ್ರ ಏನ್ರಿ, ಮೆಂತೆ ಸೊಪ್ಪಿನ ಕಡಬ. ಮೆಂತೆ ಸೊಪ್ಪಿನ ಕಡಬದಾಗ ವಿಶೇಷ ಅಂದ್ರೆ ಜೋಳದ ಹಿಟ್ಟು ಹಾಕಿ ಮಾಡುದ್ರಿ, ಜೋಳದ ಹಿಟ್ಟಿನ ಕಡಬ. ಈಗ ಅಲ್ಲಿ ನೀವು ನೋಡಿರ್ಬೋದು, ನಾವು ಸೊಬಸಿ ಸೊಪ್ಪಿನ ಕಡಬ ಮಾಡಿ ಹಾಕಿದೀವಿ ರೀ ನಮ್ಮ ವಿಡಿಯೋದಾಗ ನೋಡ್ರಿ. ಅದೇ ರೀತಿ ಇವತ್ತಿನ ದಿವಸ ನಾವು ಏನೈತಿ ಮೆಂತೆ ಸೊಪ್ಪಿನ ಕಡಬ, ಅದು ಜೋಳದ ಹಿಟ್ಟಿಂದ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ರೀ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಹೇಳ್ತಾ ಸ್ನೇಹಿತರೆ, ಪೇಟೆಯಿಂದ ಮೆಂತೆ ಸೊಪ್ಪು ತಂದಿ ನೋಡ್ರಿ. ಇದನ್ನ ಈಗ ಎಲ್ಲ ಸೋಸಿ ಇದು ಮಾಡೇನ್ರಿ. ಇದನ್ನೇನು ಮಾಡ್ತೀನಿ, ತೊಳ್ಕೊಂಡ ಸಣ್ಣಂಗೆ ಹೆಸ್ತೀನಿ ರೀ. ನೋಡ್ರಿ, ಈಗ ಗೋಧಿ ಹಿಟ್ಟ ಒಂದು ಬಟ್ಲ ತೊಗೊಂಡೇನ್ರಿ. ಏನ್ರಿ ಜೋಳದ ಹಿಟ್ಟು ಎರಡು ಏನ್ರಿ ಒಂದು ಜಡಿ ಹಿಡ್ಕೊತೀನಿ ರೀ. ಈಗ ಎರಡು ಮಿಕ್ಸ್ ಮಾಡಿ ಈಗ ನೋಡ್ರಿ, ಆ ಜೋಳದ ಹಿಟ್ಟ ಗೋಧಿ ಹಿಟ್ಟು ಎರಡು, ಗೋಧಿ ಹಿಟ್ಟ ಸ್ವಲ್ಪ ಹಾಕೋಬೇಕ್ರಿ, ಇನ್ನು ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಗೋಧಿ ಹಿಟ್ಟು ಹಾಕೋದು ಸ್ವಲ್ಪ ಟೇಸ್ಟ್ ಚೇಂಜ್ ಆಕತಿ ಅಂತೇಳಿ ನಾವು ಹಾಕೊಂಡಿವು. ನೀವು ಬ್ಯಾಡ ಅಂದ್ರೆ ಗೋಧಿ ಹಿಟ್ಟು ಸ್ಕಿಪ್ ಮಾಡಿ ಬರೀ ಜೋಳದ ಹಿಟ್ಟಿಂದ ಕಡಬ ಮಾಡ್ಬೋದು ರೀ. ಈ ಜರಡಿ ಹಿಡಾಕತ್ತೀನಿ ನೋಡ್ರಿ, ಜೋಳದ ಹಿಟ್ಟ ಮತ್ತು ಸ್ವಲ್ಪ ಗೋಧಿ ಹಿಟ್ಟ ಜರಡಿ ಹಿಡ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಎರಡು ಕೂಡಿಸಿ ಜರಡಿ ಹಿಡ್ದೀನಿ ರೀ. ಈಗ ನೋಡಿ ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಅದಕ್ಕೆ ಒಂದು ಸ್ಪೂನ್ ಚೆನ್ನಾಗಿ ಕ್ಯಾಡ್ಸ್ಕೋಬೇಕ್ರಿ ಎಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲಸ್ಕೋಬೇಕ್ರಿ. ಈಗ ನಾವು ಯಾವ ಹದ ಅಂದ್ರೆ ರೊಟ್ಟಿ ಮಾಡೋಕೆ ಯಾವ ಹಿಟ್ಟು ನಾವು ಹದ ಮಾಡ್ತೀವೋ ಆ ಹದ ಕಲಸ್ಕೋಬೇಕ್ರಿ. ನೋಡಿ ಸ್ನೇಹಿತರೆ, ಹಿಟ್ಟ ಕಲಸಿಟ್ಟಿನಿ. ಈಗ ಈ ಹದದಾಗ ಕಲಸಿ ನೋಡ್ರಿ, ರೊಟ್ಟಿ ಯಾವ ರೀತಿ ನಾವು ಹಿಟ್ಟು ಕಲಸೋ ಆ ರೀತಿ. ಈಗ ಒಂದೊಂದು ಈಗ ಉಳ್ಳಿ ಹಾಕೋತೀನಿ ರೀ. ಈಗ ಸಣ್ಣ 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 ಏನ್ರಿ ಈ ರೀತಿ ಮಾಡ್ಕೊಂಡ ಈ ರೀತಿ ಮೊದಲು ಉದ್ದಾಗಿ ಮಾಡ್ಕೋಬೇಕ್ರಿ. ಸ್ವಲ್ಪ ತೆಗೆದ ಅದನ್ನ ಈ ರೀತಿ ನೋಡ್ರಿ, ಯಾವ ಸೈಜ್ ಬೇಕು ಆ ಸೈಜ್ ಹಾಕೋಬೋದು. ಈಗ ನಾವು ಏನು ಮಾಡ್ತೀವಿ, ಈಗ ಅಟ್ಟಟ್ಟು ಕಟ್ ಮಾಡ್ಕೋತೀನಿ ರೀ. ಹಿಂಗೆ ಈ ರೀತಿ ನೋಡ್ರಿ, ಈಗ ಪ್ರತಿಯೊಂದು ಈ ರೀತಿ ಕಟ್ ಮಾಡ್ಕೊಳ್ದ್ರಿ ಅಂದ್ರೆ ಒಂದೇ ಸೈಜ ಬರ್ತಾವ್ರಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಸೈಜ್ ಒಂದೇ ಬರ್ತಾವ್ರಿ.
ನೋಡ್ರಿ, ಹಿಂಗೆ ಉದ್ದಾಗೆ ಮಾಡ್ಕೊಂಡು ಇದು ಮಾಡೋದ್ರಿ. ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಮತ್ತೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿ. ನಾವು ಬೇಕಾದ ದೊಡ್ಡ ಸೈಜು ಮಾಡ್ಕೋಬೋದು ರೀ. ಆದ್ರೆ ದೊಡ್ಡ ಸೈಜ್ ಮಾಡೋದ್ರೆ ಲಘು ಬೇಂದ್ ಬರಂಗಿಲ್ಲ, ಅದಕ್ಕೆ ಸಣ್ಣ ಸೈಜ್ ಮಾಡ್ಕೊಳ್ಳೋದು ಭಾಳ ಚಲೋ ರೀ. ಇದೇ ರೀತಿ ಎಲ್ಲ ಹಿಟ್ಟನ್ನು ಮಾಡ್ಕೋತೀನಿ ನೋಡ್ರಿ. ಈ ರೀತಿ ಎಲ್ಲ ಕಟ್ ಮಾಡ್ಕೊಳ್ಳಿ. ಈಗ ನೀವು ರೌಂಡ್ ಇಟ್ಕೋಬೋದು, ಚಪಟು ಮಾಡ್ಬೋದು. ಈ ರೀತಿ ಚಪಟಾಗಿ ಮಾಡ್ಬೋದು ರೀ. ಬ್ಯಾಡಪ್ಪ ಅಂದ್ರೆ ನಮ್ಗೆ ರೌಂಡ್ ಇಷ್ಟ ಆಕಿತ್ತಂದ್ರೆ ರೌಂಡಾಗಿ ಮಾಡ್ಬೋದು. ಚಪಟ್ ಮಾಡೋದ್ರಿಂದ ಲಘು ಬೇಂದ್ ಬರ್ತಾವೆ ರೀ. ರೌಂಡ್ ಮಾಡೋದ್ರಿಂದ ಲಘು ಬೇಯಂಗಿಲ್ಲ. ಅದಕ್ಕೆ ನಾವು ಚಪಟ್ ಮಾಡಾಕತ್ತೀವಿ ರೀ. ನೀವು ಯಾವ ಇಷ್ಟ ಆಕತ್ತೀವೋ ಆ ರೀತಿ ನೀವು ಮಾಡ್ಕೋರಿ. ಇದೇ ರೀತಿ ಎಲ್ಲಾನು ಮಾಡ್ಕೋತೀನಿ ನೋಡ್ರಿ. ನೋಡಿ ಸ್ನೇಹಿತರೆ, ಈ ರೀತಿ ಚಪಟ್ ಚಪಟ್ ಮಾಡಿ ನೋಡ್ರಿ. ಸಣ್ಣ ಎಷ್ಟು ಸಣ್ಣ ಮಾಡಿವೋ ಅಷ್ಟು ಚಲೋ ಆಕಾವ್ರಿ. ಈಗ ಏನು ಮಾಡ್ತೀವಿ, ನೀರು ಅಲ್ಲಿ ಹೆಸ್ರು ಇಟ್ಟೀನಿ ರೀ. ನೀರ್ಗೆ ಅದ್ರಾಗ ಹಾಕ್ಬೇಕ್ರಿ. ಈಗ ನೋಡ್ರಿ, ನೀರು ಕುದಿಯಾಕತೈತಿ ನೋಡ್ರಿ, ಕಳ ಕಳ ಕುದಿಯಾಕತೈತಿ. ಈಗ ಕುದಿಯುವಾಗ ಈಗ ಹಾಕೋಬೇಕ್ರಿ ಇದಕ್ಕೆ. ಈ ರೀತಿ ನಾವು ಮಾಡಿಟ್ಟಂತ ಏನ್ರಿ ಜೋಳದ ಹಿಟ್ಟಿನ ಮೆಂತ್ಯ ಸೊಪ್ಪಿನ ಕಡುಬು ಉತ್ತರ ಕರ್ನಾಟಕದ ಪ್ರಸಿದ್ಧ ರೀ. ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ, ಎಲ್ಲರೂ ಇಷ್ಟಪಡುವಂಥದ್ರಿ ಇದು ಜೋಳದ ಹಿಟ್ಟಿನ ಕಡುಬು ರೀ. ಈಗ ಅಷ್ಟು ಹಾಕೊಂಡ ನೋಡಿ ಎಲ್ಲ ಪೂರ್ತಿ ತುಂಬ ಎಲ್ಲ ಹಾಕೋಬೇಕ್ರಿ. ಒಂದು 5-10 ನಿಮಿಷ ಕುದಿಯಾಕ ಬಿಡ್ಬೇಕ್ರಿ ಇದನ್ನ. ಈ ರೀತಿ ತುಂಬ ಎಲ್ಲ ಹಾಕಿ ಈಗ ಏನು ಮಾಡ್ತೀನಿ ರೀ, ಮುಚ್ಚಿ ಕೈ ಆಡ್ಸಂಗಿಲ್ಲ ಏನಿಲ್ಲ ರೀ, ಹಂಗೆ ಮುಚ್ಚಿ ಬಿಡೋದ್ರ ಮ್ಯಾಲ ಸ್ವಲ್ಪ ಎಣ್ಣೆ ಹಾಕ್ತೇನೆ ರೀ. ಈಗ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಬಿಡಿ ಬಿಡಿ ಆಗ್ತೈತಿ ರೀ, ಅದು ಟೇಸ್ಟ್ ಬರ್ತೈತೆ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಈಗ ಮ್ಯಾಲ ಮುಚ್ಚಿಡ್ತೀನಿ ರೀ. ಒಂದು 10-15 ನಿಮಿಷ ತನಕ ಕುದಿಬೇಕ್ರಿ ಅವು. ನೋಡ್ರಿ ಹೆಂಗೆ ಕುದಿಯಾಕತೈತಿ, ಪಕ್ಕ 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 ಕುದಿಯಾಕತೈತಿ ನೋಡ್ರಿ. ಈ ರೀತಿ ಕುದಿಬೇಕ್ರಿ. ಮತ್ತು ಅವು ಬೇಂದಾವಲ್ಲಿ ನೋಡ್ಬೇಕಂದ್ರೆ ಸ್ವಲ್ಪ ಎತ್ತಿದ್ರ ಜಾರ್ಬೇಕ್ರಿ ಕೈ ಒಳಗೆ. ಅಂದ್ರೆ ಜಾರಿದ್ರ ಸಂಪೂರ್ಣ ಬೇದಾವತ್ ಗೊತ್ತಾಗದ್ರಿ. ನೋಡ್ರಿ ಬೇದಾವ ಈಗ ಇನ್ನ ನೋಡ್ರಿ ಈ ರೀತಿ ಬಿಡಿ ಬಿಡಿ ಆಗ್ಯಾವ ನೋಡ್ರಿ, ಯಾವ ಕೂಡಿಲ್ಲ ನೋಡ್ರಿ, ಎಲ್ಲ ಸಪ್ರೇಟ್ ಆಗ್ಯಾವ್ರಿ. ಈಗ ನೋಡ್ಬೇಕ್ರಿ ಬೇದಾವಿಲ್ಲ ನೋಡ್ರಿ, ಕೈ ಒಳಗೆ ಜರಿಬೇಕ್ರಿ, ಅದು ಸ್ಲಿಪ್ ಆಗ್ಬೇಕು ಅಂದ್ರೆ ಬೇದಿರ್ತಾವ್ರಿ. ಸ್ಲಿಪ್ ಆಗ್ಲಿಕ್ಕಂದ್ರೆ ಇನ್ನೂ ಸ್ವಲ್ಪ ಬಿಡ್ಬೇಕ್ರಿ. ಈಗ ನೋಡ್ರಿ ಕುದ್ದಾವ ಈಗ. ನೋಡ್ರಿ ಈಗ ಜಾರದಲ್ಲೆಲ್ಲ ತೆಗಿಯಾಕ್ತೇನ್ರಿ. ಅದು ಜಾಳ್ಗೆ ಇಟ್ಟಿನ ಬುಟ್ಟಿ, ಆ ಬುಟ್ಟಿ ಒಳಗೆ ತಕೋತೀನಿ ರೀ ಎಲ್ಲ. ನೋಡ್ರಿ ಎಷ್ಟು ನೈಸ್ ಆಗ್ಯಾವ ನೋಡ್ರಿ, ಮಿಂಚಾಕತ್ತೇವ್ರಿ. ಅಂದ್ರ ಪೂರ್ತಿ ಬೇದಾವಂತ್ರಿ ಅವು, ಜರಿತಾವ ಕೈ ಒಳಗ.
ಈ ರೀತಿ ಎಲ್ಲ ಪೂರ್ತಿ ತಕ್ಕೋತೀನಿ ರೀ. ನೋಡಿ ಸ್ನೇಹಿತರಿಗೆ, ಕಡಾಯಿ ಕಾಯಕಿಟ್ಟಿನಿ, ಬಾಳ್ಗೆ ಅಂತಾರೆ ಅದಕ್ಕೆ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಒಂದು 2 ಸೌಟ. ಸ್ವಲ್ಪ ಎಣ್ಣೆ ಪ್ರಮಾಣ ಚಲೋ ಹಾಕಿದ್ರೆ ಚಲೋ ಆಗ್ತೈತೆ ರೀ. ಎಣ್ಣೆ ಕಾಯ್ಬೇಕ್ರಿ ಈಗ. ಸ್ವಲ್ಪ ಸಾಸ್ವೆ ಒಂದು ಸ್ಪೂನ್ನಷ್ಟು ಅಜ್ಮಾಸ್ ಸಾಸ್ವೆ ಸಿಡ್ಯಾಕತ್ತದ, ಆ ಕಡೆ ಸಿಡ್ಯಾಕತ್ತಿ ನೋಡ್ರಿ. ಈಗ ಸ್ವಲ್ಪ ಜೀರಿಗೆ ಒಂದು ಸ್ಪೂನ್ ಹಾಕ್ಬೋದ್ರಿ. ಹಾಂ, ಸ್ವಲ್ಪ ಉದ್ದಿನಬೇಳೆ ಟೇಸ್ಟ್ ಬರೋ ಸಲುವಾಗಿ, ಸ್ವಲ್ಪ ಕಡಲೆಬೇಳೆ. ಇವು ಈಗ ನೋಡ್ರಿ ಸ್ವಲ್ಪ ಇದಾಗತೈತಿ. ಈಗ ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಈಗ ಸ್ವಲ್ಪ ಹಸಿ ಎಲ್ಲ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಶುಂಠಿ, ಆ ಬೆಳ್ಳುಳ್ಳಿ ಜಜ್ಜಿ ಇಟ್ಟೀನಿ ರೀ. ಬೆಳ್ಳುಳ್ಳಿ ಹಾಕೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಚಲೋ ಆಕತ್ರಿ, ಆ ಟೇಸ್ಟ್ ಬರ್ತೈತಿ. ಬೇಡ ನೀವು ಬೆಳ್ಳುಳ್ಳಿ ಇಲ್ಲ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ನೋಡಿರಿ ಉಳ್ಳಿಗಡ್ಡಿ ಕೂಡ ಸಣ್ಣಗೆ ಹೆಚ್ಚಿಟ್ಟಿನಿ, ಉಳ್ಳಿಗಡ್ಡಿನ ಹಾಕಿನಿ. ಯಾರು ಉಳ್ಳಿಗಡ್ಡಿ ತಿನ್ನಲ್ಲ ಅದನ್ನೂ ಕೂಡ ಉಳ್ಳಿಗಡ್ಡಿ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೋಬೋದು. ಆದ್ರೆ ಶರೀರಕ್ಕೆ ನಮ್ಮ ಇದಕ್ಕೆ ಬೆಳ್ಳುಳ್ಳಿ ಉಳ್ಳಿಗಡ್ಡಿ ಭಾಳ ಚಲೋ ರೀ, ಅದನ್ನು ಉಪಯೋಗ ಮಾಡ್ಬೇಕ್ರಿ, ತಿನ್ನಬೇಕು. ಚೆನ್ನಾಗಿ ಫ್ರೈ ಆಗತೈತಿ ನೋಡ್ರಿ. ಈಗ ನೋಡ್ರಿ, ಕ್ಯಾರೆಟ್ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಕ್ಯಾರೆಟ್ ಸ್ವಲ್ಪ ಹಾಕೋತೀನಿ ರೀ ಅದಕ್ಕೆ. ಈಗ ನೋಡ್ರಿ ಸೌತೆಕಾಯಿ ಸಣ್ಣಗೆ ಹೆರಿದಿಟ್ಟಿನಿ ರೀ. ಸೌತೆಕಾಯಿ ಎಲ್ಲ ಒಂದು ಸಲ ಕೈ ಚೆನ್ನಾಗಿ ಮತ್ತೆ ಕೈ ಆಡಿಸ್ಕೋಬೇಕ್ರಿ. ಈಗ ಟೊಮೆಟೊ, ಒಂದು ಟೊಮೆಟೊ ಹುಳಿ ಇರಲ್ಲ, ಹುಳಿ ಟೇಸ್ಟ್ ಬರ್ತೈತೆ ಅಂತೇಳಿ ಹುಳಿ ಸಲುವಾಗಿ ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಎಲ್ಲ ಇದು ಪೂರಾ ಫ್ರೈ ಆಗ್ಬೇಕ್ರಿ ಇದು. ಹವೇಜ್ ಪುಡಿ ಹಾಕ್ತೀನಿ, ಧನಿಯಾ ಪುಡಿ ಸ್ವಲ್ಪ ಹಾಕೋತೀನಿ ರೀ. ಸಣ್ಣಗೆ ಹೆಚ್ಚಿಟ್ಟಂಥ ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದೀನಿ, ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಏನ್ರಿ ಅದನ್ನು ಈಗ ಹಾಕೋತೀನಿ ರೀ. ಅದೆಲ್ಲ ಚೆನ್ನಾಗಿ ಮೆಂತ್ಯ ಸೊಪ್ಪು ಇದು ಎಲ್ಲ ಚೆನ್ನಾಗಿ ಕೈಯಾಡಿಸಿ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಇದ್ರಾಗೆಲ್ಲ ವೆಜಿಟೇಬಲ್ಸು ಕುಡಿತ್ರಿ, ಆರೋಗ್ಯಕರವಾದ ಮತ್ತು ಎಲ್ಲರೂ ಇಷ್ಟಪಡುವಂಥದ್ದು ರೀ ಇದು. ಎಲ್ಲರಿಗೆ ಚಲೋ ರೀ ಇದು. ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ರೀ. ನಮ್ಮ ಉತ್ತರ ಕನ್ನಡ ಸ್ಪೆಷಲ್ ರೀ ಜೋಳದ ಹಿಟ್ಟಿನ ಮೆಂತ್ಯ ಸೊಪ್ಪಿನ ಕಡುಬು ರೀ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಖಾರ, ಮಸಾಲೆ ಖಾರ ಮನೆಯಲ್ಲಿ ತಯಾರು ಮಾಡಿಸಂಥ ಮಸಾಲೆ ಖಾರ ಹಾಕ್ತೀನಿ ರೀ. ಈಗ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ತೊಳೆದಿಟ್ಟೀನಿ ರೀ, ಹೆಚ್ಚಿ ಸಣ್ಣಗೆ ಅದನ್ನು ಹಾಕೋತೀನಿ ರೀ. ಇವಾಗ ಈಗ ಮತ್ತೊಂದು ಸಲ ಎಲ್ಲ ತಯಾರಿಸ್ಕೋತೀನಿ ರೀ.
ನೋಡ್ರಿ, ಈಗ ಬೇಯಿಸಿದಂಥ ಕುದಿಸಿದಂಥ ಕಡುಬು ಹಾಕೋತೀನಿ ರೀ ಈಗ ಅದ್ರಾಗ. ನೋಡ್ರಿ ಎಲ್ಲಾನು. ಮತ್ತೆ ಈಗ ಎಲ್ಲ ಚೆನ್ನಾಗಿ ಕಡ್ಸ್ಕೋಬೇಕ್ರಿ. ಈಗ ಜೋಳದ ಹಿಟ್ಟಿನ ಮೆಂತ್ಯ ಸೊಪ್ಪಿನ ಕಡುಬು ರೆಡಿ ಆತು ನೋಡ್ರಿ. ಈಗ ಸ್ವಲ್ಪ ನೀರು ಹಾಕೋತೀನಿ ರೀ. ಅದರಲ್ಲಿ ಆದಂಥ ನೀರನ್ನು ಹಾಕಿ ಈ ಬಸದಿಟ್ಟದ ನೀರನ್ನು ಹಾಕಾಕತ್ತೀನಿ ರೀ. ಈ ನೀರನ್ನು ನಾವು ಕುಡಿಬೋದು ರೀ, ದೇಹಕ್ಕೆ ಭಾಳ ಚಲೋ ರೀ. ಏನ್ರಿ ಮಕ್ಕಳಿಗೆ ಗಂಜಿ ಪಂಜಿ ಗಂಜಿ ಅದು ಹಾಕ್ತಿರ್ತಾರಲ್ಲ, ಅದೇ ಟೈಪ್ ಇರ್ತೈತಿ ಇದು. ಗಂಜಿ ಬಂದಿರ್ತೈತಿ ರೀ, ಇದು ಪೌಷ್ಟಿಕ ಇರ್ತೈತಿ ಇದ್ರಾಗ ಈ ನೀರಿನೊಳಗೆ. ಅದಕ್ಕೆ ಆ ನೀರನ್ನು ವೇಸ್ಟ್ ಮಾಡಬಾರ್ದಂತ ಅದನ್ನ ಪೂರ ಇದಕ್ಕೆ ಹಾಕೊಂಡ್ರಿ. ಈಗ ಚೆನ್ನಾಗಿ ಕುದಿಬೇಕ್ರಿ. ಈಗ ನೀವು ಬ್ಯಾಡ ಅಂದ್ರೆ ಡ್ರೈ ಆಗಿ ಇಡ್ಬೋದು, ಇದನ್ನ ನೀರು ಹಾಕದೆ ಹಂಗೆ ಇದು ಮಾಡಿ ಇಡ್ಬೋದು. ಮತ್ತು ಸ್ವಲ್ಪ ರಸ ರಸ ಗ್ರೇವಿ ಬೇಕಂತಂದ್ರೆ ಇದನ್ನ ಈ ರೀತಿ ನಾವು ನೀರು ಹಾಕಿ ಬೇಯಿಸ್ಬೋದು ರೀ. ಬ್ಯಾಡಪ್ಪ ನಮಗ ಡ್ರೈ ಬೇಕು, ಎಲ್ಲಿ ಕಟ್ಕೊಂಡು ಹೋಗ್ತೀವಿ ಅಂತಂದ್ರೆ ಅದಕ್ಕೇನೈತಿ, ಬೇರೆ ಕಡೆ ಹೋಗಾಗ ನೀವು ನೀರು ಹಾಕದೆ ಹಾಗೆ ಡ್ರೈ ಫ್ರೈ ಮಾಡ್ಕೊಂಡು ಹೋಗ್ಬೋದು.
ಏನ್ ಮಾಡಾಕತ್ತೀರಿ ಅಜ್ಜ?
jolada hittina menthe soppina kadubu ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್. ಎಲ್ಲರೂ ಸಣ್ಣವರು ದೊಡ್ಡವರು ಅಜ್ಜಾರು ಅಜ್ಜಿರು ಎಲ್ಲರೂ ಇಷ್ಟಪಡುವಂಥ ಇದು ಜೋಳದ ಹಿಟ್ಟಿನ ಮೆಂತೆ ಸೊಪ್ಪಿನ ಕಡುಬ.
ಅಲ್ಲಿ ತನಕ ವಾಸನೆ ಬರತೈತ್ರಿ, ಅದಕ್ಕೆ ಓಡ್ ಬಂದಿನ.
ಈಗ ಸ್ವಲ್ಪ ಮುಚ್ಚಿಡ್ತೇನೆ ರೀ. ಸ್ನೇಹಿತರೆ, ಜೋಳದ ಹಿಟ್ಟಿನ ಮೆಂತ್ಯ ಸೊಪ್ಪಿನ ಕಡುಬ ರೆಡಿ ಐತಿ, ಉತ್ತರ ಕನ್ನಡ ಸ್ಪೆಷಲ್. ಈಗ ಬರ್ಸನ ಆರಿಸ್ಬಿಡ್ತೇನೆ ರೀ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೇನೆ ರೀ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲ್ jolada hittina menthe soppina kadubu ಭಾರಿ ಪ್ರಸಿದ್ಧ ರೀ, ಭಾರಿ ಆರೋಗ್ಯಕರ ಏನ್ರಿ, ಎಲ್ಲರೂ ಇಷ್ಟಪಡುವಂಥದ್ದು ರೀ ಮತ್ತು ಬೇಗ ಮಾಡುವಂಥದ್ದು, ಆರೋಗ್ಯಕ್ಕೆ ಭಾಳ ಚಲೋ ಇದು. ಇದನ್ನು ನೀವು ಮಾಡಿರಿ. ಇದು ಮೆಂತ್ಯ ಸೊಪ್ಪಿನ ಕಡುಬ ಏನ್ರಿ ಜೋಳದ ಹಿಟ್ಟಿನಿಂದ ಮಾಡೈತ್ರಿ. ನೀವು ಮನೆಯೊಳಗೆ ಮಾಡಿರಿ, ಮಾಡಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರಿ, ಇಷ್ಟು ಕಾಂಬಿನೇಷನ್ ಆಕತಿ. ಮನೆಯಲ್ಲಿ ತಯಾರು ಮಾಡಿದಂಥ ತುಪ್ಪ ಇದು ನೋಡ್ರಿ, ಭಾರಿ ಆಗೈತಿ. ಈಗ ಇದನ್ನು ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೀವು ಈ ಮನೆಯೊಳಗೆ ಈ ರೀತಿ ಮಾಡಿ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಜೋಳದ ಹಿಟ್ಟಿನ ಮೆಂತ್ಯ ಸೊಪ್ಪಿನ ಕಡುಬದ ವಿಡಿಯೋ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.